ವಿದ್ಯಾರ್ಥಿಗಳೇ, 10ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಅಭ್ಯಾಸ 15.2 ನಾಲ್ಕನೇ ಲೆಕ್ಕವನ್ನು ನೋಡೋಣ. ಆಯತ ಘನಾಕೃತಿಯ ಆಕಾರದ ಮರದ ಲೇಖನಿ ನಿರ್ಧಾರಕ ಅಂದರೆ ಪೆನ್ ಸ್ಟ್ಯಾಂಡ್ ಇರ್ತಕ್ಕಂಥದ್ದು, ಲೇಖನಿಗಳನ್ನು ಇಡಲು ಶಂಕುವಿನ ಆಕಾರದ ನಾಲ್ಕು ತಗ್ಗುಗಳನ್ನು ಕೊರೆದಿದೆ. ಇಲ್ಲಿ ಕೊಡ್ತಾಗುತ್ತೆ ನಿಮಗೆ. ಹಾಗೆಯೇ ಇಲ್ಲಿಗೆ ತಗೊಂಡ್ರೆ ಅಲ್ಲಿಗೆ ಆಯತ ಘನಾಕೃತಿಯ ಅಳತೆಯನ್ನು ಕೊಟ್ಟಿದ್ದಾನೆ. ಎಷ್ಟಿದೆ? 15 ಸೆಂಟಿಮೀಟರ್, 10 ಸೆಂಟಿಮೀಟರ್, 3.5 ಸೆಂಟಿಮೀಟರ್ ಉದ್ದ, ಅಗಲ, ಎತ್ತರ. ಪ್ರತಿ ಶಂಕುವಿನ ಆಕಾರದ ಹಳ್ಳದ ತ್ರಿಜ್ಯವು 3.5 ಸೆಂಟಿಮೀಟರ್ ಮತ್ತು ಆಳವು 1.4 ಸೆಂಟಿಮೀಟರ್ ಇದೆ. ಲೇಖನಿ ಧಾರಕದಲ್ಲಿ ಮರದ ಗಾತ್ರವನ್ನು ಕಂಡು ಹಿಡಿಯಿರಿ, ಅಂದರೆ ಘನಫಲವನ್ನು ಕಂಡುಹಿಡಿಬೇಕು ಅಂತ ಕೇಳಿದ್ದಾನೆ. ಈಗ ಇಲ್ಲಿ ಕೊಟ್ಟಿರ್ತಕ್ಕಂಥ ಮರದನ್ನು ಘನಾಕೃತಿಯನ್ನು ನಾನಿಲ್ಲಿ ಸಪ್ರೇಟ್ ಬರ್ಕೊಂಡಿದ್ದೀನಿ. ಇದನ್ನು ಘನಾಕೃತಿಯನ್ನು ತಗೊಂಡ್ರೆ ಈ ಘನಾಕೃತಿಯಲ್ಲಿ ನಾಲ್ಕು ಸಿಲಿಂಡರಿನ ಆಕಾರದಲ್ಲಿರ್ತಕ್ಕಂಥ ತಗ್ಗುಗಳನ್ನು ಮಾಡಿರ್ತಕ್ಕಂಥದ್ದು ಕಾಣಿಸುತ್ತೆ ನಿಮಗೆ. ಅಂದರೆ ಇಲ್ಲಿರ್ತಕ್ಕಂಥ ತಗ್ಗಿನಲ್ಲಿರ್ತಕ್ಕಂಥದ್ದನ್ನು ತಗೊಳ್ಳೋದಾದರೆ ಇಲ್ಲಿ ನಮಗೆ ಬೇಕಾಗಿರೋದೇನು? ಮರದ ಗಾತ್ರ ಬೇಕು. ಮರದ ಗಾತ್ರ ಬೇಕು ಅನ್ನೋದಾದರೆ ಈ ನಾಲ್ಕು ಶಂಕುವಿನ ತಗ್ಗಿನಲ್ಲಿರ್ತಕ್ಕಂಥದ್ದು ಏನಿದೆಯೋ ಅದು ಪೂರ್ತಿ ಕ್ಯಾನ್ಸಲ್ ಆಗಿಬಿಟ್ಟಿದೆ. ಅಂದರೆ ಇಲ್ಲಿ ಒಳಗಡೆ ಇರ್ತಕ್ಕಂಥ ಮರ ಏನೂ ಕೂಡ ಇಲ್ಲ. ಇಲ್ಲಿ ಕೊಳಿಸಿದ್ರೆ ಗೊತ್ತಾಗುತ್ತೆ ನಿಮಗೆ. ಇದನ್ನು ನಾನಿಲ್ಲಿ ಸಪ್ರೇಟ್ ಬರ್ಕೊಂಡಿದ್ದೀನಿ. ನಾಲ್ಕನ್ನು ಕೂಡ ನಾವು ಒಳಗಿರ್ತಕ್ಕಂಥ ಮರ ಇಲ್ಲ ಅನ್ನೋದಾದರೆ ಬರೀ ಇಷ್ಟು ಮಾತ್ರ ನಾವು ತಗೋಬೇಕಾಗುತ್ತೆ. ಅಂದರೆ ಮರದ ಆಯತದ ಘನಾಕೃತಿಯ ಘನಫಲ ಮೈನಸ್ ಶಂಕುವಿನ ಘನಫಲ. ಶಂಕುವಿನ ಘನಫಲ ಅಂದರೆ ಎಷ್ಟು ಶಂಕು ಇದ್ದಾವೆ? ನಾಲ್ಕು ಶಂಕು ಇದ್ದಾವೆ. ಈ ನಾಲ್ಕು ಶಂಕುವಿನ ಘನಫಲವನ್ನು ಈ ಮರದ ಘನಾಕೃತಿಯಲ್ಲಿ ಕಳೆದಾಗ ಉಳಿದಿರ್ತಕ್ಕಂಥ ಗಾತ್ರ ನಮಗೆ ಸಿಗುತ್ತೆ. ಅಂದಮೇಲೆ ಇಲ್ಲಿ ನೋಡಿ, ಎಲ್ ಬೆಲೆ 15 ಸೆಂಟಿಮೀಟ್ರ್ ಇದೆ, ಹಾಗೆಯೇ 10 ಸೆಂಟಿಮೀಟ್ರ್ ಇದೆ, ಹಾಗೆಯೇ ಎತ್ತರ 3.5 ಸೆಂಟಿಮೀಟ್ರ್ ಇದೆ. ಹಳ್ಳದ ತ್ರಿಜ್ಯ ಅಂದರೆ ಇದು ಶಂಕುವಿನ ತ್ರಿಜ್ಯವನ್ನು ತಗೊಂಡ್ರೆ 0.5 ಸೆಂಟಿಮೀಟ್ರ್ ಇದೆ. ಹಾಗೆಯೇ ಎತ್ತರವನ್ನು ತಗೊಂಡ್ರೆ, ಅಂದರೆ ಈ ಶಂಕುವಿನ ಎತ್ತರವನ್ನು ತಗೊಂಡ್ರೆ ಆಳ ಅಥವಾ ಎತ್ತರ ಎಷ್ಟು ಸೆಂಟಿಮೀಟ್ರ್ ಇದೆ? 1.4 ಸೆಂಟಿಮೀಟ್ರ್ ಇದೆ. ಈಗ ನಮಗೆ ಮರದ ಘನಾಕೃತಿ ಮತ್ತು ನಾಲ್ಕು ಶಂಕುವಿನ ಆಕೃತಿಯ ಘನಫಲವನ್ನು ಕಂಡುಹಿಡ್ಕೊಳ್ಳೋಣ. ಅಂದರೆ ಅಲ್ಲಿಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಲೇಖನಿ ಧಾರಕದ ಗಾತ್ರ ಬೇಕು. Is equal to ಲೇಖನಿ ಧಾರಕದ ಗಾತ್ರಕ್ಕೆ ಏನು ಮಾಡಬೇಕು? ಆಯತ ಘನಾಕೃತಿಯ ಘನಫಲವನ್ನು ತಗೋಬೇಕು. ಅದರಲ್ಲಿ ಮೈನಸ್ ಎಷ್ಟಿರ್ತಕ್ಕಂಥದ್ದು? 4 ಶಂಕುವಿನ ಆಕಾರದ ಇರ್ತಕ್ಕಂಥದ್ದು. ಆ ಶಂಕುವಿನ ಆಕಾರದ ಹಳ್ಳ ಏನಿದೆಯೋ ಆ 4 ಶಂಕುವಿನ ಘನಫಲವನ್ನು ಕಳೆದು ಬಿಟ್ಟರೆ ಉಳಿದಿರ್ತಕ್ಕಂಥದ್ದು ನಮಗೆ ಸಿಗುತ್ತೆ. ಆಗಿದ್ಮೇಲೆ ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಆಯತ ಘನಾಕೃತಿ, ಆಯತ ಘನಾಕೃತಿಯನ್ನು ತಗೊಂಡ್ರೆ ಆಯತ ಘನಾಕೃತಿಯಲ್ಲಿ ಏನಿದೆ? ಎಲ್ ಬೆಲೆ is equal to 15 centimetre, B ಬೆಲೆ 10 ಸೆಂಟಿಮೀಟರ್, ಹೆಚ್ ಬೆಲೆ 3.5 ಸೆಂಟಿಮೀಟರ್. ಹಾಗೆಯೇ ಸೂತ್ರ ಘನಫಲದ್ದು L into B into H. Next month ಶಂಕುವಿನ ತಗೊಳ್ಳಿ. ಶಂಕುವಿನಲ್ಲಿ ಆರ್ ಬೆಲೆಯನ್ನು ಕೊಟ್ಟಿದ್ದಾನೆ 0.5 ಸೆಂಟಿಮೀಟರ್, ಹೆಚ್ ಬೆಲೆಯನ್ನು ಕೊಟ್ಟಿದ್ದಾನೆ 1.4 ಸೆಂಟಿಮೀಟರ್. ಸೂತ್ರವನ್ನು ತಗೊಂಡ್ರೆ 1/3 pi r square h. ಅಲ್ಲಿಗೆ ಈ ಬೆಲೆಗೆ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು, ಸೂತ್ರಕ್ಕೆ ಬೆಲೆಗಳನ್ನು ಹಾಕಿಬಿಡೋಣ. ಏನು ಬರುತ್ತೆ ಹಾಗಾದರೆ? ಲೇಖನಿ ಧಾರಕದ ಮರದ ಗಾತ್ರ is equal to L into B into H, sorry minus ಎಷ್ಟಿರ್ತಕ್ಕಂಥದ್ದು? ನಾಲ್ಕಿದ್ದಾವೆ. 1/3 pi r square h is equal to ಏನಾಯಿತು? 15 ಇಂಟು 10 ಇಂಟು 3.5 ಮೈನಸ್ 4 1/3 ಪೈ ಬೆಲೆ. ಪೈ ಬೆಲೆ ಎಷ್ಟಿದೆ ನಮ್ಮದು? 22/7 r square. R square ಅಂದರೆ ಎಷ್ಟಿದೆ? 0.5 into 0.5. H ಬೆಲೆ ಎಷ್ಟಿದೆ? 1.4. ಅಲ್ಲಿಗೆ ಏನು ಮಾಡಿಬಿಡೋಣ ಅಂತಂದು ಹೇಳಿದರೆ ದಶಾಂಶವನ್ನು ತೆಗೆದುಬಿಡೋಣ. ದಶಾಂಶವನ್ನು ತೆಗೆದ್ರೆ 15 ಇಂಟು 10 3.5 ಇರೋದು 35/10 ಮೈನಸ್ 4 1/3 into 22/7, 0.5 ಅಂದರೆ 5/10, 5/10 ಇಂಟು 1.4 ಅಂದರೆ 14/10. ಈಗ ಕ್ಯಾನ್ಸಲ್ ಮಾಡಿದರೆ ಎಷ್ಟು ಬರುತ್ತೆ ನಮ್ಮದು ನೋಡಿ, 10 10 ಕ್ಯಾನ್ಸಲ್ ಆಗಿತ್ತು. 15 ಇಂಟು 35 ಇದೆ. 15 ಇಂಟು 35 ಅಂದರೆ 15 ಐದಲೇ 75, 7 ದಶಕ 15 ಮೂರಲೆ 45, 7. ಅಲ್ಲಿಗೆ ನಮ್ಮದು 525 ಬರ್ತಕ್ಕಂಥದ್ದು. 15 ಐದಲೇ 75ಕ್ಕೆ 5, 7 ದಶಕ 15 ಮೂರಲೆ 45, 7 ಅಂದರೆ 52, 525 ಮೈನಸ್ 4 ಇಂಟು ಇಲ್ಲಿ ನೋಡಿ, ಇಲ್ಲಿ ಯಾವ್ದು ಕ್ಯಾನ್ಸಲ್ ಆಗುತ್ತೆ ನಮಗೆ? ಏಳ ಒಂದಲೆ ಏಳು ಎರಡಲೆ, ಎರಡ ಒಂದಲೆ ಎರಡು ಐದಲೆ, ಹಾಗೆಯೇ ಐದ ಒಂದಲೆ ಐದು ಎರಡಲೆ, ಎರಡ ಒಂದಲೆ ಎರಡು ಹನ್ನೊಂದಲೆ, ಐದ ಒಂದಲೆ ಐದು ಎರಡಲೆ. ಎಷ್ಟು ಉಳಿತೀನಿ ಹಾಗಾದರೆ? ಇಲ್ಲಿ ಉಳಿದಿರ್ತಕ್ಕಂಥದ್ದು 3 8 2 6 8 5, ಮೇಲ್ಗಡೆ 11 ಇದೆ. ಅಂದರೆ 11 ಮೂರೆರಡಲೆ 6, ಆರೈದಲೆ 30 is equal to 525 minus 11 ನಾಲ್ಕಲೆ 44 divided by 30. ಅಲ್ಲಿಗೆ ಏನು ಮಾಡಿ 30ರಿಂದ 44ನ್ನು ಡಿವೈಡ್ ಮಾಡಿ. 30 44 ಅಂದರೆ 31ಲೆ 4, 4ರ 3 ಕಳೆದ್ರೆ 1 ಉಳಿತು, 0.0. ಅಲ್ಲಿಗೆ ಎಷ್ಟಾಗುತ್ತೆ? 4 ಮೂರಲೆ 12, 0 2 0 ತಗೊಳ್ಳಿ. 6 7 7 ಅಂದರೆ ಜಾಸ್ತಿ ಆಗುತ್ತೆ, 6 ತಗೋಬೋದು. 6 ಮೂರಲೆ 18, ಅಲ್ಲಿ ಮತ್ತು ಕೂಡ 2 ಉಳಿಯುತ್ತೆ. 1.6666 ಈ ಥರ ಬರುತ್ತೆ. ಅದನ್ನೇ ಬೇಕಾದರೆ 525 ಮೈನಸ್ 1.47 ಅಪ್ರಾಕ್ಸಿಮೇಟಾಗಿ ತಗೋಬೋದು. ಅಲ್ಲಿಗೆ ಎಷ್ಟು ನಾವು ಕಳೆದ್ರೆ 525.00 1.47, ಹತ್ತರಾಗ ಏಳೋದ್ರೆ 3, ಒಂಬತ್ತರ 4 ಕಳೆದ್ರೆ 5, ಅಲ್ಲಿಗೆ ನಾಲ್ಕರಾಗ 1 ಕಳೆದ್ರೆ 3 2 5. ಎಷ್ಟಾಯಿತು? 523.53 ಸೆಂಟಿಮೀಟರ್ ಕ್ಯೂಬ್. ಅಂದರೆ ಮರದ ಲೇಖನಿ ಧಾರಕದ ಗಾತ್ರ is equal to 523.53 centimetre cube. ಇದು ನಮ್ಮ ಉತ್ತರ. ಭಾಳ ಈಸಿ ಇದೆ. ಅಂದರೆ ಕರೆಕ್ಟಾಗಿ ನಾವು ಅದರ ಸೂತ್ರಗಳನ್ನು ಮತ್ತು ಅವುಗಳ ಅಳತೆಗಳನ್ನು ಸರಿ ಹಾಕಿದರೆ ಈಸಿಯಾಗಿ ನಮಗೆ ಲೆಕ್ಕ ಮಾಡೋಕ್ಕೆ ಬರುತ್ತೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.